ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಬಾಕಿ ವೇತನಕ್ಕಾಗಿ ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡೆಯಲು, ಬಾಲಕರ ಪ್ರೀ ಮೆಟ್ರಿಕ್ ವಸತಿ ನಿಲಯಗಳಿಗೆ ಕಾವಲುಗಾರ ನೇಮಿಸಲು. ವಾರ್ತೆ ವಿವರ. ಕಲಬುರಗಿ ನಗರದಲ್ಲಿ ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಜಿಲ್ಲಾ ಸಮಿತಿ ವತಿಯಿಂದ ಶ್ರೀ ಶಿವರಾಜ್ ಸಂಗಪ್ಪ ತಂಗಡಗಿ, ಮಾನ್ಯ ಸಚಿವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಕ್ಯಾಂಪ್, ಕಲಬುರಗಿ. ಬಾಕಿ ವೇತನಕ್ಕಾಗಿ ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡೆಯಲು, ಬಾಲಕರ ಪ್ರೀ ಮೆಟ್ರಿಕ್ ವಸತಿ ನಿಲಯಗಳಿಗೆ ಕಾವಲುಗಾರ ನೇಮಿಸಲು, ಈಗಾಗಲೇ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಲು ಒತ್ತಾಯಿಸಿ ಕೊಡುತ್ತಿರುವ ಮನವಿ ಪತ್ರ. ಕಲಬುರಗಿ ಜಿಲ್ಲೆಯಲ್ಲಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ 100 ವಿದ್ಯಾರ್ಥಿಗಳಿರುವ ವಸತಿ ನಿಲಯಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ 50ರಿಂದ 75ಕ್ಕೂ ಹೆಚ್ಚು ಮಾಡಿದ ಪರಿಣಾಮವಾಗಿ ಅಲ್ಲಿ ಒಬ್ಬರು ಇಬ್ಬರು ಅಡಿಗೆ ಸಿಬ್ಬಂದಿ ನೇಮಿಸಲಾಗಿತ್ತು. ಆದರೆ ಸರ್ಕಾರ ಹೆಚ್ಚುವರಿ ಸಿಬ್ಬಂದಿ ಪಡೆದಿದ್ದಾರೆಂದು ಕಳೆದ ವರ್ಷ ಪಾವತಿಸಬೇಕಾದ 4 ಕೋಟಿ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡದರಿಂದ ಈಗ 7ರಿಂದ 8 ತಿಂಗಳ ಬಾಕಿ ವೇತನ ಪಾವತಿಸುತ್ತಿರುವುದಿಲ್ಲ. ಹೀಗಾಗಿ ನೌಕರರು ಅತ್ಯಂತ ಸಂಕಷ್ಟದಲ್ಲಿ ಒದ್ದಾಡುತ್ತಿದ್ದಾರೆ. ಬಾಡಿಗೆ ಮನೆಯಲ್ಲಿ ವಾಸಿಸುವ ಈ ನೌಕರರು ಮನೆ ಯಜಮಾನರಿಂದ ಅವಮಾನಗೊಂಡು ಸಾಲಗಾರರ ಭಾಷೆಯಲ್ಲಿ ಒದ್ದಾಡುತ್ತಿದ್ದಾರೆ. ಕಾರಣ ಸರ್ಕಾರ ಕೂಡಲೇ ಬಾಕಿ ವೇತನ ಪಾವತಿಸಬೇಕೆಂದು ಒತ್ತಾಯಿಸುತ್ತೇವೆಂದು ವಸತಿ ನಿಲಯಗಳ ಸಿಬ್ಬಂದಿ ಕಡಿತಗೊಳಿಸಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುಗೊಳಿಸಿರುವ ಸರ್ಕಾರದ ನೀತಿಯು ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಕೂಡಲೇ ಆದೇಶ ವಾಪಸ್ ಪಡೆದು ಹಿಂದಿನಂತೆ 50 ವಿದ್ಯಾರ್ಥಿಗಳಿಗೆ ಮೂರು ಜನರಂತೆ ಮಕ್ಕಳ ಸಂಖ್ಯೆಗನುಗುಣವಾಗಿ ಅಡಿಗೆ ಸಿಬ್ಬಂದಿ ನೇಮಿಸಬೇಕು ಮತ್ತು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಗಳು ಗ್ರಾಮಗಳ ಹೊರಗಡೆ ದೂರ ಇರುವುದರಿಂದ ರಾತ್ರಿ ಕಾವಲುಗಾರರು ನೇಮಿಸದೇ ಇರುವುದರಿಂದ ವಿದ್ಯಾರ್ಥಿಗಳು ಭಯಭೀತರಾಗಿ ಇರುತ್ತಿದ್ದಾರೆ. ವಿದ್ಯಾರ್ಥಿಗಳು ರಾತ್ರಿ ಸಮಯ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಸಹ ಯಾರೂ ಕೇಳದಂತಾಗಿದೆ. ವಸತಿ ನಿಲಯಗಳಲ್ಲಿ ಹತ್ತಾರು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದಲ್ಲಿ ದುಡಿಯುತ್ತಿದ್ದ ನೌಕರರ ಸ್ಥಳದಲ್ಲಿ ಕಾಯಂ ನೌಕರರು ಬಂದಾಗ ಹೊರಗುತ್ತಿಗೆ ನೌಕರರು ಕೆಲಸ ಕಳೆದುಕೊಂಡು ಅಲೆದಾಡಿಸುವುದು ಸರಿಯಾದ ಕ್ರಮವಲ್ಲ. ಆದ್ದರಿಂದ ಕಾಯಂ ನೌಕರರ ಸ್ಥಳದಲ್ಲಿ ಕಾಯಂ ನೌಕರರ ವರ್ಗಾವಣೆ ಮಾಡಬೇಕು ಮತ್ತು ಈ ಕೆಳಕಂಡ ಬೇಡಿಕೆಗಳಿಗೆ ಒತ್ತಾಯಿಸಿ ಈ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆಂದು ದಯಾಳುಗಳಾದ ತಾವುಗಳು ಗಮನ ಹರಿಸಿ ಈ ಬಡಪಾಯಿಗಳ ಮೇಲೆ ಕರುಣೆ ತೋರಿಸಿ ಬೇಡಿಕೆಗಳು ಈಡೇರಿಸಬೇಕೆಂದು ವಿನಂತಿಸುತ್ತಾರೆ. ಇವರ ಬೇಡಿಕೆಗಳು: 1.
ಬಿಸಿಎಂ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ನೌಕರರ 7ರಿಂದ 8 ತಿಂಗಳ ಬಾಕಿ ವೇತನ ಪಾವತಿಸಬೇಕು. ಸರ್ಕಾರಿ ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡೆದು 50 ವಿದ್ಯಾರ್ಥಿಗಳಿಗೆ ಮೂರು ಜನರಂತೆ ನೇಮಿಸಬೇಕು. ಬಾಲಕರ ಪ್ರೀ ಮೆಟ್ರಿಕ್ ವಸತಿ ನಿಲಯಗಳಿಗೆ ರಾತ್ರಿ ಕಾವಲುಗಾರರನ್ನು ನೇಮಿಸಬೇಕು. ಕಾಯಂ ನೌಕರರ ಸ್ಥಳದಲ್ಲಿ ಮಾತ್ರ ಕಾಯಂ ನೌಕರರ ವರ್ಗಾವಣೆ ಮಾಡಬೇಕು. ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು. ನೌಕರರಿಗೆ 14ರಿಂದ 15 ತಾಸುಗಳ ದುಡಿಸಿಕೊಳ್ಳುವುದು ಕೈಬಿಟ್ಟು ದಿನನಿತ್ಯ 8 ತಾಸು ದುಡಿಸಿಕೊಳ್ಳುವ ನೀತಿ ರೂಪಿಸಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕ್ರೈಸ್ತ ವಸತಿ ನಿಲಯಗಳಲ್ಲಿ ದುಡಿಯುತ್ತಿರುವ ಸಿಬ್ಬಂದಿಗಳ ಬಾಕಿ ವೇತನ ಪಾವತಿಸಬೇಕು. ಈ ಹೋರಾಟದಲ್ಲಿ ಪರಶುರಾಮ್ ಹಡಗಲ್ಲಿ ಜಿಲ್ಲಾಧ್ಯಕ್ಷರು, ಕಾಶಿನಾಥ್ ಬಂಡಿ ಜಿಲ್ಲಾ ಕಾರ್ಯದರ್ಶಿ, ಭೀಮ್ ಶೆಟ್ಟಿ ಎಂಪಲ್ಲಿ ರಾಜ್ಯಾಧ್ಯಕ್ಷರು, ಸೈಯದ್ ಇಸಾಮುದ್ದೀನ್ ರಾಜ್ಯ ಉಪಾಧ್ಯಕ್ಷರು, ಮಹೇಶ್ ಕಾಟೆ ರಾಜ್ಯ ಸಮಿತಿ ಸದಸ್ಯರು, ಸವಿತಾ ಪಾಟೀಲ್ ರಾಜ್ಯ ಸಮಿತಿ ಸದಸ್ಯರು, ಮೇಘರಾಜ್ ಕಟಾರೆ ಉಪಾಧ್ಯಕ್ಷರು, ಹೊಸಮನಿ ಅಧ್ಯಕ್ಷರು, ಅಫ್ಜಲುಫರ್ ನರ್ಸಮ್ಮ ಕೊಂಡಪಲ್ಲಿ ಅಧ್ಯಕ್ಷರು, ಸೇಡಂ ತಾಲೂಕು, ನರಸಮ್ಮ ಚಂದನಕೇರಿ ತಾಲೂಕು ಅಧ್ಯಕ್ಷರು, ಚಿಂಚೋಳಿ ಮಲ್ಲಮ್ಮ ಕೊಡ್ಲಿ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ, ರವಿಚಂದ್ರ ಯರಗೋಳ್ ಅಧ್ಯಕ್ಷರು, ಚಿತ್ತಾಪುರ್, ನಾಗರಾಜ್ ಕಟ್ಟಿಮನಿ ಅಧ್ಯಕ್ಷರು, ಚಿಂಚೋಳಿ ಹಾಗೂ ನೌಕರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. K J news India ವಾಹಿನಿ, ಕಲಬುರಗಿ. ನಮಸ್ಕಾರ.
ಹಾಸ್ಟೆಲಲ್ಲಿ ದುಡಿದುಕೊಂಡು ವೇತನ ಪಾವತಿ ಮಾಡದಿರುವಂತ ಸರ್ಕಾರಕ್ಕೆ ಧಿಕ್ಕಾರ. ಹಾಸ್ಟೆಲಲ್ಲಿ ದುಡಿದುಕೊಂಡು ವೇತನ ಪಾವತಿ ಮಾಡದಿರುವಂತ ಬಿಸಿಎಂ ಇಲಾಖೆಗೆ ಧಿಕ್ಕಾರ.
ಪ್ರವೀಣ್, ಕೈ ಮಾಡು, ಕೈ ಮಾಡು.
8 ತಿಂಗಳ ಬಾಕಿ ವೇತನ ನೀಡದಿರುವಂತ ಬಿಸಿಎಂ ಇಲಾಖೆಗೆ ಧಿಕ್ಕಾರ.
ಹಿಂದಕ್ಕೆ ಹೋರಿ, ಹಿಂದಕ್ಕೆ ಹೋಗ್ಬೇಕು ಹಂಗೆ.
ಹಾಸ್ಟೆಲಲ್ಲಿ ದುಡಿದುಕೊಂಡು ವೇತನ ನೀಡದಿರುವಂತ ಸರ್ಕಾರಕ್ಕೆ ಧಿಕ್ಕಾರ. ಆ ಬಾಕಿ ವೇತನ ಪಾವತಿ ಮಾಡಬೇಕು. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡಬೇಕು. 7-8 ತಿಂಗಳಿಂದ ದುಡಿದುಕೊಂಡು ವೇತನ ನೀಡದಿರುವಂತ ಸರ್ಕಾರಕ್ಕೆ ಧಿಕ್ಕಾರ.
30 ಸೆಕೆಂಡ್ ಮಾಡಿ 1 ಸೆಕೆಂಡ್ 30 ಸ್ಟೇಟಸ್ ಹಾಕ್ಬೋದು ಅಂತ ನೀವು
ಹಾಸ್ಟೆಲ್ ನೌಕರರ ಗೋಳು ಕೇಳದಿರುವಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಸ್ಟೇಟಸ್ ಹಾಕ್ತೀರಿ.
ಹಾಸ್ಟೆಲ್ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗಲಿ.
ಬಹು ಮುಖ್ಯವಾಗಿ ನೀವು ಹೇಳ್ತಾ ಇರೋದು 7-8 ತಿಂಗಳಿಂದ ಸಂಬಳ ಆಗಿಲ್ಲ ಅನ್ನೋದು. ಆ ಸಂಬಳದ ಬಗ್ಗೆ ನಮ್ದು ಈಗಲೇ ಆ DO ಜೊತೆ ಚರ್ಚೆ ಮಾಡಿ, ಸೆಕ್ರೆಟರಿ ಅವರು ಇದ್ದಾರೆ, ನಾವು FD ಜೊತೆ ಚರ್ಚೆ ಮಾಡಿಕೊಂಡು ಮಾಡೋಣ ಮೀಟ್ ಮಾಡಿಸ್ತೀವಿ. ಅದೊಂದು ಶಾರ್ಟ್ಲಿ ಮಾಡಿಸ್ತೀವಿ ಸಂಬಳ. ಇನ್ನು ಬೇರೆ ಇದೇನಿದೆ ಇಶ್ಯೂಸ್ ಏನಿದೆ, ಸಿಬ್ಬಂದಿ ಕಡಿತ, ಅದ್ರ ಜೊತೆ ಇನ್ನೊಂದು ನಿಮ್ಮ ಗಮನಕ್ಕೆ ತರಬೇಕು. ಈ ಒಂದು ಮತ್ತೊಂದು 150 ಪೋಸ್ಟ್ಗಳು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹೆಚ್ಚುವರಿಯಾಗಿ ಎಷ್ಟು ಬೇಕೋ ಆ ಪೋಸ್ಟ್ಗಳಿಗೆ ನಾವು ಮತ್ತೆ ಇನ್ನೊಂದ್ಸಲ ಒಂದು ಪ್ರಪೋಸಲ್ನ ಕಳಿಸ್ತೀವಿ. ಅದೊಂದು ಮಾಡ್ಕೊಂಡು ಜೊತೆಗೆ ಉಳಿದಂಥ ಸಮಸ್ಯೆಗಳ ಬಗ್ಗೆ ನಮ್ಮ ಹಿರಿಯರು ಏನಿದ್ದಾರೆ ಅವ್ರ ಜೊತೆ ನಾನು ಒಂದು ಮುಂದಿನ ವಾರ ಸಭೆನ ನಡೆಸಿ ಕಮಿಷನ್ ಅಧ್ಯಕ್ಷತೆಯಲ್ಲಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋಣ. ಆಯ್ತಾ?
ಸರ್, ಹಿಂಗೆ ಹೇಳ್ತಿರಲ್ರಿ, ಒಂದ್ 2-3 ತಿಂಗಳಾಯ್ತು ಪಗಾರಿಲ್ಲ, ಹಿಂಗೆ ಹೇಳ್ತೀರಿ ಸರ್.
ನಾವೇ ಆಕ್ಚುಲಿ ಹಿಂದೆ ಒಂದು ಮಿನಿಸ್ಟರ್ ಅಧ್ಯಕ್ಷತೆ ನಾವೇ ಸಭೆ ಮಾಡಿಸಿದ್ವಿ, ನೀವಿರ್ಲಿಲ್ಲ ಅವಾಗ ಬಂದಿದ್ದು.
ಹೌದ್ರಿ ಸರ್.
ಆಯ್ತಾ?
3 ತಿಂಗಳು ಸಂಬಳ ಹಾಕ್ಯಾರ.
ಅದು ಒಬ್ರು ನನಗೆ ಎರಡೆರಡು ಮಾತುಗಳನ್ನ ಅರ್ಥ
8 ತಿಂಗಳು ಪಗಾರ ಇಲ್ಲ.
ಒಮ್ಮೆ 3 ತಿಂಗಳು ಸಂಬಳ ಹಾಕ್ರ, ಯಾರಿಗ್ ಕಡಿಮೆ ಹಾಕ್ಯಾರ, ಯಾರಿಗ್ ಜಾಸ್ತಿ ಹಾಕ್ಯಾರ. ಇದು ಯಾವ ರೂಲ್ಸ್?
ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಡಿಸ್ಟ್ರಿಕ್ಟ್ ಆಫೀಸರ್ ಇದ್ದಾರೆ, ಇಲ್ಲೇ ಇದ್ದಾರೆ.
ಕಿಚನ್ ಸರ್ವೆಂಟ್ ಯಾರಿಗ್ ಹೆಚ್ಚಿಗೆ ಹಾಕ್ಯಾರ, ಯಾರಿಗ್ ಕಡಿಮೆ ಹಾಕ್ಯಾರ, ಯಾರಿಗ್ ಒಂದೊಂದ್ ಸಾವಿರ ಮತ್ತೆ ಕಡಿಮೆನೆ ಬಂದಾವ.
ಓ, ಇದೆಲ್ಲ ಬೇರೆ ಎಲ್ಲ.
ಬೀದರ್ ಜಿಲ್ಲೆದಾಗ ಈ ಟೈಪ್ ಮಾಡ್ತಾರ.
ಒಂದು ಏಜ್ ಅನ್ನೋದು ಇರುತ್ತಲ್ಲಮ್ಮ, 60 ವರ್ಷ ಆದ್ಮೇಲೆ ತಗೊಳಕ್ ಪ್ರಾವಿಷನ್ ಇಲ್ಲ.
ಏನೇ ಒಂದು ಸಮಸ್ಯೆ
ಸರ್, ಅದ್ರಾಗ 8-8 ತಿಂಗಳು ಪಗಾರ ಇಲ್ರಿ, ದಯವಿಟ್ಟು ಪಗಾರ ಹಾಕ್ಸ್ರಿ, ಈಗ ಹಬ್ಬ ಬಂತ್ರಿ ಸರ್.
ಮಾಡ್ತೀನಿ,
ಮತ್ತ ಹಬ್ಬ ಬೇರೆ ಬಂತು ಈಗ. ಏನ್ ಮಾಡ್ಯಾರ? ಒಮ್ಮೆ 8-9 ತಿಂಗಳು ದುಡ್ದು ದುಡ್ದು ಮನೆಗೆ ಹೋಗ್ಬೇಕು.
ಈಗ
ಸಾಲ ಸಂಬಳ ಮಾಡ್ಕೊಂಡು ಕೈ ಮಾಡ್ಕೋಬೇಕು.
ಮತ್ತ್ ಕಡೆ ಹಾಸ್ಟೆಲ್ದಾಗ ಏನ್ ಮಾಡ್ತಾರ? ನಾವು ಏನೇ ಒಂದ್ ಯಾರೇ ಸರಿ ಹೋದ್ರು ಏನ್ರ ಆಯ್ತು ಹೋದೆ ಅಂದ್ರೆ ಏನಂತಾರ, ಕೂಲಿ ಹಚ್ಚ ಹೋಲತ್ತಾರ. ಕೂಲಿ ಹಚ್ಚ ಹೋದ್ರೆ ಸಂಬಳ ಕಟ್ ಮಾಡ್ಲತ್ತಾರ, ಹಾಸ್ಟೆಲ್ ಕೊಡಲ್ಲ ಅಂತಾರ. ಇದು ಯಾವ ರೂಲ್ಸ್?
ನಮಗೆ 8-8 ತಿಂಗಳು ಪೇಮೆಂಟ್ ಇಲ್ಲ ಸರ್.
ಇಲ್ಲ ರೀ, ಪಬ್ಲಿಕ್ ಕೂಲಿ ಕೂಲಿ ಅಂತಾರ, ಕೂಲಿ ಕೊಟ್ಟು ಸಂಬಳ ಕಟ್
ಪರ್ಮನೆಂಟ್ 1 ತಿಂಗಳು ಪೇಮೆಂಟ್ ಇಲ್ಲ ಅಂದ್ರೆ ಪರ್ಮನೆಂಟ್ ಯಾವ್ದಾರ ಬಿಲ್ ಮಾಡೋ ಪರ್ಮನೆಂಟ್ ಪಗಾರ ಹಾಕೋತಾರೆ ಸರ್. 8-8 ತಿಂಗಳ ತನಕ ಪಗಾರ ನಮ್ಮ ಹೆಂಡರ್ ಮಕ್ಕಳೆಲ್ಲ ಹೆಂಗ್ ಸಲಬೇಕು ಸರ್? ಆ ವಾರ್ಡನ್ದವ್ರಿಗೆ ಕೇಳಿದ್ರೆ ನೀವು ಟೆಂಡರ್ದವ್ರಿಗೆ ಕೇಳಲ್ಲ ಅಂತ ಹೇಳ್ತಾರೆ.
ಈಗ
8 ತಿಂಗಳು ಪೇಮೆಂಟ್ ಇಲ್ಲ ಸರ್. ಪರ್ಮನೆಂಟ್ 8 ತಿಂಗಳು ಪೇಮೆಂಟ್ ಇಲ್ಲ ಬದುಕ್ತಾರೆ ಸರ್.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಹಿಂದೆಯಿಂದ ಸ್ವಲ್ಪ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಎಕ್ಸಸ್ ತಗೊಂಡ್ಬಿಟ್ಟಿದ್ದಾರೆ. ಆಯ್ತಾ? ಈಗ ನಿಮ್ಗೆ ಒಂದು 5 ಜನಕ್ಕೆ ಸಂಬಳ ನಿಗದಿ ಮಾಡಿ ಸರ್ಕಾರ ಕೊಟ್ರೆ, 8 ಜನ ತಗೊಂಡ್ಬಿಟ್ಟು ಕೆಲಸ ಮಾಡಿಸಿದ್ರೆ ಕಡಿಮೆ ಆಗ್ತಾ ಬರುತ್ತೆ. ಅದರಿಂದಲೇ 7-8 ತಿಂಗಳದ್ದು ಇದಾಗಿರೋದು.
ಸರ್, ಮಕ್ಕಳು ಸ್ಟ್ರೆಂತ್ ಹೆಚ್ಚಿಗೆ ಸರ್, ಸ್ಟ್ರೆಂತ್ ಹೆಚ್ಚಿಗೆ ಸರ್.
ಅದನ್ನ ತಗೋಬಾರ್ದಿತ್ತು. ಸರ್ಕಾರ ಯಾವಾಗ್ಲೂ ಏನ್ ಗೊತ್ತಾ, ಎಷ್ಟು ಹುದ್ದೆಗಳಿದೆ ಅಷ್ಟೇ ಮಾತ್ರ ಸಂಬಳ ಕೊಡ್ಬೇಕು. ಈಗ ಆಗದಾಗೋಗಿದೆ. ನಾವು ಸಮಸ್ಯೆನ ಸಾಲ್ವ್ ಮಾಡ್ಕೋಬೇಕು, ಆಯ್ತಾ? ಸಮಸ್ಯೆ ಬಗೆಹರಿಸ್ಕೋಬೇಕು, ನಾವು ಮಾಡ್ತೀವಿ.
ಈಗ ನಾನು ಮತ್ತೆ ಡಿ ಏನಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಒಂದು ಏನೋ ಒಂದು ಫೈನಲೈಸ್ ಮಾಡ್ತೀವಿ.
ವಿಭಾಗ ಮಟ್ಟದ ಈ ಒಂದು BCM ಇಲಾಖೆದ ಸಭೆ ಇಂದು ಗುಲ್ಬರ್ಗಾದಲ್ಲಿ ನಡೆದಿತ್ತು. ಇದರ ಪ್ರಯುಕ್ತ ನಾವು ಇವತ್ತು ಅಲ್ಲಿ ಒಂದು ನಮ್ಮ ಹೊರಗುತ್ತಿಗೆ ನೌಕರರ ಬಾಕಿ ವೇತನ ಕಳೆದ 7-8 ತಿಂಗಳಿಂದ ಬಾಕಿ ವೇತನ ಪಾವತಿಯಾಗಿಲ್ಲ. ಅಲ್ಲೇ ಅವರಿಗೆ ಹೆಚ್ಚುವರಿ ಅಂಥೇಳಿ ಕೆಲವೊಂದು ಮಂದಿ ಸಿಬ್ಬಂದಿ ಕೆಲಸದಿಂದ ತೆಗೆದಾರೆ, ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಎಲ್ಲ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು, ವಾರದ ರಜೆ ಕೊಡಬೇಕು ಅಂಥೇಳಿ ನಾವು ಕನಿಷ್ಠ 31,000 ರೂಪಾಯಿ ವೇತನ ಕೊಡ್ಬೇಕಂತೇಳಿ ಒಂದು ಸರ್ಕಾರ ಗಮನ ಸೆಳೆಯಕ್ಕೆ ಇವತ್ತೊಂದು ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲೇನು ಸಭೆಗೆ ಬಂದಿದ್ದರು, ಅವರಿಗೊಂದು ಮನವಿ ಪತ್ರ ಕೊಡ್ಲಿಕ್ಕೆ ಈ ಒಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಟ್ಟೆವು. ಅವ್ರೇನದ ಒಂದು ವಾರದಲ್ಲಿ ನಿಮ್ಮ ಸಭೆ ಕರೆದು ನಿಮ್ಮ ಸಮಸ್ಯೆಗಳು ಬಗೆಹರಿಸ್ತೀವಿ ಅಂತ ಹೇಳ್ಯಾರ. ಯಾರು ಪ್ರಧಾನ ಕಾರ್ಯದರ್ಶಿ ಶೆಟ್ಟಣ್ಣನವರು ಒಂದು ವಾರದಾಗ ನಾವು ನಿಮ್ಮದು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಅವ್ರು ಹೇಳ್ಯಾರ. ಆ ಸಭೆನೂ ಕೂಡ ಬೆಂಗಳೂರಿನಲ್ಲಿ ಈಗ ನಾಳೆ ಹೋದ್ಮ್ಯಾಕ ಒಂದು ಡೇಟ್ ನಿಗದಿ ಮಾಡಿ ನಿಮಗೆಲ್ಲ ಹೇಳ್ತೀವಿ ಅಂತ ಹೇಳ್ಯಾರ. ಆ ನಿಗದಿ ಮಾಡಲಿ, ಆದ್ರೆ ನಾವು ಅವರು ಬಗೆಹರಿಸ್ತಾರಂತಿಲ್ಲ, ನಾವು ಅವ್ರಿಗೆ ಬಗೆಹರಿತನ ನಮ್ಮ ಹೋರಾಟ ನಿಂದ್ರಲ್ಲ. ನಾವು ನಿರಂತರ ಹೋರಾಟ. ಈಗ ನಾವು ಬಿಜಾಪುರದಲ್ಲಿ ಒಂದು ಸಭೆ ಕರೆದಿದ್ದೆವು, ಮುಂದಿನ ಅಕ್ಟೋಬರ್ 4-5 ಕರೆದಿದ್ದೆವು. ಅದಾದ ನಂತರ ಮುಂದೆ ದಸರಾ ಹಬ್ಬ ಆದ ನಂತರ 14-15 ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಹಾ ರ್ಯಾಲಿ ಮಾಡಿ ಅಲ್ಲೇ ಧರಣಿ ಕೂಡ್ತೇವೆ. ನಮ್ಮ ಹಾಸ್ಟೆಲ್ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು, ಅದು ಕನಿಷ್ಠ 31,000 ರೂಪಾಯಿ ವೇತನ ಕೊಡಬೇಕು. ಸರ್ವಿಸ್ ಆದವರಿಗೆಲ್ಲ ಕ್ಷೇಮಾಭಿವೃದ್ಧಿ ಯೋಜನೆಯಲ್ಲಿ ಅವ್ರಿಗೆ ನೇಮಕಾತಿ ಮಾಡ್ಬೇಕಂತೇಳಿ ಒತ್ತಡ ಪ್ರಮುಖ 3-4 ಬೇಡಿಕೆಗಳು ಹಾಕಿ ಆ ಒತ್ತಡ ತರ್ಲಕ್ಕೆ ಸರ್ಕಾರದ ಮ್ಯಾಗ. ಅದಕ್ಕಾಗಿ ನಾವು ಇವತ್ತೇನು ಸರ್ಕಾರಕ್ಕೆ ವಾರ್ನಿಂಗ್ ಕೊಟ್ಟಿದ್ದೆವು, ನಾವು ಮತ್ತೆ ರಜಾದಾಗ ಬರ್ತೇವಂತನೂ ಹೇಳಿದೆವು, ಮತ್ತು ಹೋಗೇ ಹೋಗ್ತೀವಿ. ಸಾವಿರಾರು ಜನ ಹೋಗಿ ಒಂದು ಮಹಾಧರಣಿ, ಅಹೋರಾತ್ರಿ ಧರಣಿ ಒಂದು ವಾರ ಕಳೆದ್ರೂ ಕೂಡ ವಾಪಸ್ ಬರೋದಿಲ್ಲ ಅಂತ ಒಂದು ಧರಣಿ ಮಾಡ್ಬೇಕಂತೇಳಿ ಹಾಸ್ಟೆಲ್ ನೌಕರ ಸಂಘ ತೀರ್ಮಾನ ಮಾಡ್ಯದ. ಅದಕ್ಕಾಗಿ ಈ ಒಂದು ಪ್ರತಿಭಟನೆ ಮೂಲಕ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಅಷ್ಟೇ ಮಾಡಿದೆವು. ಅದನ್ನು ಕೂಡ ಎಲ್ಲ ಭಾಗವಹಿಸಿದ ಎಲ್ಲ ಜನ ನಮ್ಮವರು ಭಾಳಷ್ಟು ಜನ ಭಾಗವಹಿಸ್ಯಾರ. ಎಲ್ಲರಿಗೂ ಅಭಿನಂದನೆ ಹೇಳ್ತೇನೆ.
ಇಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಾವು ಕೂಡ ನಿನ್ನೆ ಬೀದರಲ್ಲಿ ಮಾನ್ಯ DC ಅವರಿಗೆ ಮನವಿ ಸಲ್ಲಿಸಿದೆವು. ಕಾರ್ಮಿಕರ ಸಮಸ್ಯೆ ಕುರಿತು ನಾವು ಕೂಡ ನಿನ್ನ ಬೀದರ್ ಜಿಲ್ಲಾ ಹಾಸ್ಟೆಲ್ ಹೊರಗುತ್ತಿ ನೌಕರ ಸಂಘಟನೆಯ ಜಿಲ್ಲಾ ವತಿ ಕಡೆಯಿಂದ ನಾವು ಅಲ್ಲಿ ಕೂಡ ಮೆಂಬರ್ಶಿಪ್ ಸಲ್ಲಿಸಿದೆವು. ಹಾಗಾಗಿ ಇಲ್ಲಿ ಕೂಡ ಗುಲ್ಬರ್ಗಕ್ಕೆ ಕೂಡ ನಾವು ನಮ್ಮ ಕಾರ್ಮಿಕರ ಬೇಡಿಕೆ ಇಟ್ಕೊಂಡು ಗುಲ್ಬರ್ಗ ಮತ್ತು ಬೀದರ್ ಎಲ್ಲ ಎರಡು ಕಲಿತು ಇಲ್ಲಿ ಮಾನ್ಯ ಸಚಿವರಿಗೆ ಒಂದು ಮನವಿ ಸಲ್ಲಿಸಲಾಯಿತು. ಹಾಗಾಗಿ ಈಗ ಇವು 7-8 ದಿನದ ಒಳಗಾಗಿ ನಮ್ಗೆ ಒಂದು ಮೀಟಿಂಗನ್ನು ಕರೆದು ಅದನ್ನು ಚರ್ಚೆ ಮಾಡಿ ಬಗೆಹರಿಸ್ತೇವೆ ಅಂತ ಹೇಳ್ಯಾರ. ಹಾಗಾಗಿ ಇವತ್ತ ಎಲ್ಲ ಕಾರ್ಮಿಕರು ಈ ಸವಲತ್ತಾಗಬೇಕು. ಅದರ ಜೊತೆಗೆ ನಮ್ಮ ಕಾರ್ಮಿಕರಿಗೆ ಶೌಚಾಲಯ ಸ್ವಚ್ಛತೆ ಮಾಡ್ಲಿಕ್ಕೆ ಹಚ್ಚಲತ್ತಾರ, ಅದನ್ನು ತಡೆಗಟ್ಟಬೇಕಂಥೇಳಿ ನಾನು ಕರ್ನಾಟಕ ಪ್ರಾಂತ ರಾಜ್ಯ ಹಾಸ್ಟೆಲ್ ಹೊರಗುತ್ತಿ ನೌಕರ ಸಂಘ ಜಿಲ್ಲಾ ಸಮಿತಿ ಬೀದರು. ಹಾಗಾಗಿ ನನ್ನ ಹೆಸರು ಸೈಯದ್ ಇಸಾಮುದ್ದೀನ್ ಮೀರಾಸಾಬ್ ಉತ್ಗಿ, ರಾಜ್ಯ ಜಿಲ್ಲಾ ಅಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ. ಧನ್ಯವಾದ.
ಕರ್ನಾಟಕ ರಾಜ್ಯ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ನೇತೃತ್ವದಲ್ಲಿ ಹಾಸ್ಟೆಲ್ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಶೇಷಣ್ಣವರು SB IAS ಇವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಏನಂತಂದ್ರೆ ಬೇಡಿಕೆ ಅಂತಂದರೆ, BCM ಇಲಾಖೆಯಲ್ಲಿ ಕಳೆದ 7-8 ತಿಂಗಳಿಂದ ವೇತನ ಪಾವತಿ ಆಗದಿರುವುದನ್ನು ಖಂಡಿಸಿ ಮತ್ತು ಹಾಸ್ಟೆಲ್ ನೌಕರರಿಗೆ ವಾರದ ರಜೆ ಕೊಡಬೇಕು, ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಬೇಕು, ಹಾಸ್ಟೆಲ್ ನೌಕರರ ಮಕ್ಕಳಿಗೆ ನೇರವಾಗಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನೇಮಕ ಮಾಡಿಕೊಳ್ಬೇಕು ಮತ್ತು ಹತ್ತು ಹಲವಾರು ಬೇಡಿಕೆಗಳು. ಅಂದರೆ ಇವತ್ತು ಹಾಸ್ಟೆಲ್ ನೌಕರಿಗೆ ಏನಪ್ಪ ಅಂತಂದ್ರೆ ಸರ್ಕಾರಿ ಸಿಬ್ಬಂದಿ ಕಡಿತದ ಆದೇಶ, ಸಿಬ್ಬಂದಿಗಳನ್ನು ಕಡಿತ ಮಾಡ್ಕೇಸಿ ನೌಕರರನ್ನು ಹೆಚ್ಚುವರಿಯಾಗಿ ದುಡಿಸ್ಕೊಳ್ತಾ ಇದ್ದಾರೆ. 14 ಗಂಟೆಯಿಂದ 15 ಗಂಟೆವರೆಗೂ ಹೆಚ್ಚುವರಿ ದುಡಿಸ್ಕೊಳ್ಳುವ ನೀತಿಯನ್ನು ಕೈ ಬಿಡಬೇಕು, ಸಿಬ್ಬಂದಿ ಕಡಿತ ಆದೇಶ ರದ್ದಾಗಬೇಕು ಮತ್ತು 150 ಮಕ್ಕಳಿದ್ದಲ್ಲಿ ಎಕ್ಸೆಸ್ ಆಗಿ ಹೆಚ್ಚುವರಿ ಇದ್ದಲ್ಲಿ ಹೆಚ್ಚುವರಿ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಬೇಕು ಅಂತ ಹೇಳ್ತಂದು ಈ ಒಂದು ಇವತ್ತು ಗುಲ್ಬರ್ಗ ಜಿಲ್ಲಾ ಸಮಿತಿ ವತಿಯಿಂದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.